ಎಲ್ಲರಿಗೂ ನಮಸ್ಕಾರ. ಇವತ್ತ ಹಾಗಲಕಾಯಿ ಫ್ರೈ ಯಾವ ರೀತಿ ಮಾಡೋದು ನೋಡ್ಕೊಂಬರೋಣಂತ. ನಿಮ್ಮ ಮನ್ಯಾಗ ಹಾಗಲಕಾಯಿ ತಿನ್ನಂಗಿಲ್ಲಂದ್ರ ಈ ರೀತಿ ಫ್ರೈ ಮಾಡ್ಕೊಡ್ರಿ, ಎಲ್ಲರೂ ಇಷ್ಟಪಟ್ಟು ತಿಂತಾರ. ಮೊದ್ಲಿಗೆ ನಾನು ಹಾಗಲಕಾಯಿನ ತೊಳ್ಕೊಂಡು ರೌಂಡಾಗ ಕಟ್ ಮಾಡಿ ಬೀಜ ತೆಗೆದು ಇಟ್ಕೊಂಡಿನಿ. ಆಮೇಲೆ ಅದಕ್ಕೆ ಸ್ವಲ್ಪ ಚಿರೋಟಿ ರವೆ, ಜೋಳದ ಹಿಟ್ಟು, ಅಕ್ಕಿ ಹಿಟ್ಟು, ಕೆಂಪು ಖಾರ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋರಿ. ಈ ರೀತಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಇನ್ನೊಮ್ಮೆ ಇದನ್ನ ಮಿಕ್ಸ್ ಮಾಡ್ರಿ. ಆಮೇಲೆ ಒಂದೆರಡು ಮೂರು ಸೆಕೆಂಡಷ್ಟು ಇದನ್ನ ನೆನೆಯಾಕ ಇಡ್ರಿ. ಇದನ್ನ ನೆನೆದಾದ್ಮೇಲೆ ಇನ್ನೊಂದು ಕಡೆ ಎಣ್ಣೆ ಕಾಯಕ ಇಡ್ರಿ. ಕಾದ ಎಣ್ಣೆ ಒಳಗ ಈ ಹಾಗಲಕಾಯಿನ ಹಾಕಿ ಕರೀರಿ. ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಉರಿನ ಜೋರಿಟ್ಕೋರಿ. ಹಾಗಲಕಾಯಿ ಹಾಕಿದಾದ್ಮೇಲೆ ಉರಿ ಸ್ವಲ್ಪ ಕಮ್ಮಿ ಮಾಡಿಕೊಂಡು ಕ್ರಿಸ್ಪಿ ಆಗುವರೆಗೂ ಕರೀರಿ. ಜೋಳದ ರೊಟ್ಟಿ ಜೊತೆ, ಚಪಾತಿ ಜೊತೆ, ಹಂಗ ಬರೀ ಬಾಯಲ್ಲೇನು ತಿನ್ನಾಕ ಇದು ಭಾಳ ಟೇಸ್ಟ್ ಆಗಿರ್ತೈತಿ. ನಿಮಗೂ ಈ ವಿಡಿಯೋ ಇಷ್ಟ ಆಗಿತ್ತಂದ್ರ ನೀವು ಒಮ್ಮನ್ಯಾಗ ಟ್ರೈ ಮಾಡಿ ನೋಡ್ರಿ, ಮತ್ತ ಕಮೆಂಟ್ ಮಾಡಿ ಹೇಳ್ರಿ ಹೆಂಗಾಗೈತಿ ಅಂತ ಹೇಳಿ. ನನ್ನ ವಿಡಿಯೋ ನೋಡ್ತಿರೋ ನಿಮ್ಮೆಲ್ಲರಿಗೂ ಧನ್ಯವಾದಗಳು.